ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ವತಿಯಿಂದ ಬಂಡೀಪುರ ರಾತ್ರಿ ಸಂಚಾರ ಅನುಮತಿ ನೀಡದಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ಮುಖ್ಯ ರಸ್ತೆಗಳಲ್ಲಿ ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಆಕ್ರೋಶ ವ್ಯಕ್ತಪಡಿಸಿದರು. ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರಾಜ್ಯಾಧ್ಯಕ್ಷ ಹಳ್ಳಿಕೆರೆ ಹುಂಡಿ ಭಾಗ್ಯರಾಜ್ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ರೈತ ಪದಾಧಿಕಾರಿಗಳಾದ ಖಜಾಂಚಿ ಕೆರೆಹುಂಡಿ ರಾಜಣ್ಣ, ಸಂಚಾಲಕ ಹನುಮಂತಯ್ಯ, ಚಾಮರಾಜನಗರ ಜಿಲ್ಲಾಧ್ಯಕ್ಷ ಹಾಲಿನ ನಾಗರಾಜ್, ಪ್ರಕಾಶ್ ಗಾಂಧಿ, ಜಿಲ್ಲಾ ಉಪಾಧ್ಯಕ್ಷ ಮಹೇಂದ್ರ, ರಾಮಣ್ಣ, ಮೋಹನ, ಚಂದ್ರ, ಕೆರೆಹುಂಡಿ ಶಿವಣ್ಣ, ಬಸವರಾಜು, ಪ್ರಭುಸ್ವಾಮಿ, ಮಹದೇವಪ್ಪ, ಹೊನ್ನಳ್ಳಿ ಬಸವಣ್ಣ, ನಂದೀಸು ಇನ್ನು ಮುಂತಾದ ರೈತ ಮುಖಂಡರುಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು.
ನೀನು ಕೊಡಬೇಕಾಗಿರೋದು ಸಾವಿರ ಕೋಟಿ ನಮ್ಮದೇ ಸಾಲ ಮಡಿಕೊಂಡಿದ್ಯಲ್ಲಪ್ಪ ಸಿದ್ದರಾಮಯ್ಯ. ಸಾವಿರ ಕೋಟಿನೀಗ ನೀವೆಲ್ಲ ಸೇರಿ ಕೊಟ್ಬಿಟ್ಟು ಆಮೇಲೆ ನಿಮ್ಮ ಸಂಬಳನೀಗ ಮೂವತ್ತು ಪರ್ಸೆಂಟು ಐವತ್ತು ಪರ್ಸೆಂಟು ನೂರು ಪರ್ಸೆಂಟು ಹೆಚ್ಚಿಸ್ಕೊಂಡಿದ್ರೆ ನಿಮ್ಮನ್ನ ವಿವೇಕಿಗಳು ಅಂತ ಹೇಳ್ತಿದ್ದು. ಈಗ ರೈತರೇ ಸಾವಿರ ಕೋಟಿ ಬರೀ ಹಾಲ್ನದು, ಕಬ್ಬಿನದು ಒಂಬೈನೂರ ಐವತ್ತು ಕೋಟಿ ಎರಡು ವರ್ಷದಿಂದಲದು. ಇಂಥ ಕೋಟಿ ಕೋಟಿ ಪಾಕಿನ ರೈತರ ಸಾಲ ಇಟ್ಕೊಂಡು ನೀವೇನ್ರಿ ಸರ್ಕಾರ ನಡೆಸೋದು? ಪುಟ್ಗೋಸಿ ಸರ್ಕಾರವಾ? ನೀವೇನ್ರಿ ಗ್ಯಾರಂಟಿ ಕೊಡೋದು ನಮಗೆ? ಮೊದಲು ಹಾಲಿನ ಪ್ರೋತ್ಸಾಹಧನ ಒಂದು ಸಾವಿರದ ನೂರು ಕೋಟಿ ರೂಪಾಯಿ ಕೊಡ್ಬೇಕು ನೀವು. ಮೊದಲು ಅದನ್ನ ಬಿಡುಗಡೆ ಮಾಡಿ ರೈತರಿಗೆ. ಒಂಬೈನೂರ ಐವತ್ತು ಕೋಟಿ ರೂಪಾಯಿ ಕಬ್ಬಿನ ಬಾಕಿ ಐವತ್ತು ರೂಪಾಯಿ ಪ್ರತಿ ಟನ್ಗೆ ಎರಡು ವರ್ಷದಿಂದ ಅದು ಕೊಡಬೇಕು. ವಿದ್ಯುತ್ ದರ ಏರಿಕೆ, ಡೀಸೆಲ್ ದರ ಏರಿಕೆ, ಪೆಟ್ರೋಲು ಡೀಸೆಲ್ಲು ಏರ್ಸ ಮಾತಿರ್ಲಿ ರೀ. ಎಣ್ಣೆಗೆ ರಾತ್ರಿನ ಏರ್ಸ್ಬಿಡ್ತೀರಿ, ಹಾಲ್ಗೆ ರಾತ್ರಿನ ಏರ್ಸ್ಬಿಡ್ತೀರಿ. ನಾವು ಒಂದು ವರ್ಷ ಗೇದಿದ್ವಲ್ಲ ಹೊಲದಲ್ಲಿ, ಕಬ್ಬಿಗೆ ಯಾಕಪ್ಪ ರೈಟ್ ಏರ್ಸಿಲ್ಲ ಇನ್ನು ಸಿದ್ದರಾಮಯ್ಯ? ಯಾಕಪ್ಪ ಏರ್ಸಿಲ್ಲ? ನಿಂಗೆ ತಾಕತ್ತಿಲ್ವ ಕಬ್ಬು? ಕಬ್ಬಲಿ ಬರ ರಸದಿಂದ ತೆಗೆದು ನೀನು ಆಲ್ಕೋಹಾಲ್ ಮಾಡೋದು, ಅದನ್ನ ದರ ಏರ್ಸಿದ್ರೆ ನಾನು ಒಪ್ಕೋತಾ ಇದ್ದೆ, ರೈತರಿಗೆ ಹಣ ಕೊಡಬೇಕು ಅಂತ ಹೇಳಿ. ಹಾಲಿನ ದರನೀಗ ಏರಿಕೆ ಮಾಡಿದಂಥ ಸಿದ್ದರಾಮಯ್ಯನವರೇ, ವೆಂಕಟೇಶ್ ಅವರೇ, ಮೊಸರಿನ ದುಡ್ಡು ನೀವು ತಿನ್ನಕ್ಯಾ? ಸರ್ಕಾರ ತಿನ್ನಕ್ಕೇನ್ರಿ ಮೊಸರಿನ ದುಡ್ಡು? ಹಾಲಿನ ದುಡ್ಡು ನಾಲ್ಕು ರೂಪಾಯಿ ಗ್ರಾಹಕರು ತಾವು ಕಿತ್ತು ರೈತರಿಗೆ ಕೊಡ್ತೀನಿ ಅಂತ ಹೇಳಿದೆ. ಮೊಸರು ಅದೇನೋ ಹೇಳ್ತಾರಲ್ಲ ಗಾದೆ, ಆಡು ತಿಂದು ಯಾವುದೋ ತಿ ಮೇಕೆ ಕಪ್ಪೆ ಕೋತಿ ತಿಂದು ಮೇಕೆ ಬಾಯಿಗೆ ಒರೆಸ್ತು ಅಂತೇಳಿ ನಮ್ಮ ಬಾಯಿಗೆ ನಾಲ್ಕು ರೂಪಾಯಿ ಒರೆಸ್ಬಿಟ್ಟು ಮೇಕೆ ಬಾಯಿಗೆ ನೀವು ಕೋತಿಗಳೆಲ್ಲ ಮೊಸರು ತಿನ್ನಕ್ಕೆ ನಿಮಗೆ ಮೊಸರಿನ ದುಡ್ಡು ಮೊದಲು ಕೊಡ್ರಿ.
ವೆಂಕಟೇಶ್ ಅವರೇ, ಮೊದಲು ಮೊಸರು ದುಡ್ಡು ಎಲ್ಲಿದೆ ಅಂತ ಹೇಳಿ ಅದ್ರ ಲೆಕ್ಕ ಕೊಡಿ ರೈತರಿಗೆ. ಆಮೇಲೆ ಹಾಲಿನ ದುಡ್ಡನ್ನೀಗ ಗ್ರಾಹಕರು ಕೊಡ್ತಾರೆ, ನಮಗೆ ಬರ್ತದೆ. ಮೊಸರು ದುಡ್ಡು ಕೊಡಿ. ಕಳೆದ ಸಾಲಿನ ಸಾವಿರದ ನೂರು ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಪ್ರೋತ್ಸಾಹಧನವನ್ನು ತಕ್ಷಣ ಕೊಡಬೇಕು. ವಿದ್ಯುತ್ತನ್ನು ಹಗಲು ವೇಳೆಯಲ್ಲಿ ಕೊಡಬೇಕು. ನೀವೇನಾದ್ರು ಇದಕ್ಕೆ ಜಿಲ್ಲಾ ಮಂತ್ರಿಗಳು ಬರೀ ಗುತ್ಲಿ ಮೀಟಿಂಗು ಇದಕ್ಕೆಲ್ಲ ಸೀಮಿತ ಚಾಮರಾಜನಗರಕ್ಕೆ. ಮೊದಲು ರೈತರ ಜೊತೆಯಲ್ಲಿ ಸಭೆ ಮಾಡಿ. ಮಹದೇಶ್ವರನ ಬೆಟ್ಟದಲ್ಲಿ ಕ್ಯಾಬಿನೆಟ್ ಮಾಡ್ತೀನಿ, ಕ್ಯಾಬಿನೆಟ್ ಮಾಡ್ತೀನಿ, ಕ್ಯಾಬಿನೆಟ್ ಮಾಡ್ತೀನಿ ಅಂತ ಹೇಳಿ ಮೂರ್ನಾಲ್ಕು ತಿಂಗಳ ಕಾಲ ಕಳೆದ್ರಲ್ರಿ. ನಿಮ್ಮ ಡೀಸೆಲ್ ದುಡ್ಡು, ಬಾಡಿಗೆ ರೂಮು, ಊಟದ ದುಡ್ಡು, ಸಂಬಳ ಎಲ್ಲನೂ ಹಾಳು ಮಾಡ್ಬಿಟ್ರಲ್ಲಿ ವೇಸ್ಟ್ ಮಾಡಿ. ಮಹದೇಶ್ವರನ ಬೆಟ್ಟಕ್ಕೆ ಕೇಳಿ ಮಾತೆತ್ತರ ಕ್ಯಾಬಿನೆಟು, ಮಾತೆತ್ತರ ಕ್ಯಾಬಿನೆಟು, ಒಬ್ಬ ಅಧಿಕಾರಿ ಸಿಗ್ತಿರ್ಲಿಲ್ಲ ಇಲ್ಲಿ. ಪುನಃ ಅದೇ ಚಾಲಿ ಶುರು ಮಾಡಿದ್ರೆ ಮೊದಲು ನಿಮ್ಮ ಕ್ಯಾಬಿನೆಟ್ನಿಗ ಹೇಳಿದಂತೆ ಮಹದೇಶ್ವರನ ಬೆಟ್ಟದಲ್ಲಿ ಸರ್ಕಾರ ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮಂತ್ರಿಗಳನ್ನೀಗ ಚಾಮರಾಜನಗರ ಬರೋರ್ನ ಎಲ್ಲೆಲ್ಲಿ ಬಾಲ ಕಟ್ ಮಾಡಬೇಕು ಅಲ್ಲಿ ಮಾಡ್ತೀವಿ.